Kannada ಬೇರೆಲ್ಲ ಮಾಧ್ಯಮಗಳಿಗಿಂತ ಎಕ್ಸ್ಟೆನ್ಸಿವ್ ಆಗಿ ರಿಪೋರ್ಟ್ ಮಾಡಿದಂತಹ ಸುದ್ದಿ. muda ಹಗರಣಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಹೆಸರಿಗೆ ವರ್ಗವಾದ muda ಕಡೆಯಿಂದ 14 ಸೈಟ್ಗಳು. ಈ ವಿಚಾರದಲ್ಲಿ ಎದ್ದ ವಿವಾದ, 1000ಕ್ಕೂ ಅಧಿಕ ಪುಟಗಳ ದಾಖಲೆಯ ಸಮೇತ republic kannada ವರದಿಯನ್ನ ಪ್ರಸಾರ ಮಾಡಿದೆ. ವೈಟ್ನರ್ ಹಾಕಿದ ದಾಖಲೆ, ಅದರ ಬಗ್ಗೆ ಮೊದಲು ಸುದ್ದಿ ಪ್ರಸಾರ ಮಾಡಿದ್ದು ರಿಪಬ್ಲಿಕ್ ಕನ್ನಡದಲ್ಲಿ. ಮೂವರು ದೂರುದಾರರು, ದೂರುದಾರರ ಪರ ವಕೀಲರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಹೀಗೆ ಬ್ಯಾಕ್ ಟು ಬ್ಯಾಕ್ ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನ muda ಹಗರಣಕ್ಕೆ ಸಂಬಂಧಪಟ್ಟಂತೆ republic kannada ನಿಮ್ಮವರೆಗೂ ತಲುಪಿಸಿದೆ. ಇದೀಗ ಅದೇ muda ಕೇಸ್ಗೆ ಸಂಬಂಧಪಟ್ಟ ಮತ್ತೊಂದು ಅತಿ ದೊಡ್ಡ ಅಪ್ಡೇಟ್ ed ತನಿಖೆ ನಡೆಸ್ತಾ ಇದೆ ವಿಚಾರದಲ್ಲಿ. ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಬಗ್ಗೆ ಈ muda ಹಗರಣಕ್ಕೆ ಸಂಬಂಧಪಟ್ಟಂತೆ ಅತಿ ಸ್ಫೋಟಕ ವಿವರ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ed ಜಾರಿ ನಿರ್ದೇಶನಾಲಯ ಸಿದ್ಧಪಡಿಸಿರುವ ವರದಿಯಲ್ಲಿ money laundering ಕುರಿತಾದ ಸಂಪೂರ್ಣ ವಿವರ ಲಭ್ಯವಾಗಿದೆ. ಪಾರ್ವತಮ್ಮನವರ ಹೆಸರಿಗೆ ವರ್ಗವಾದ 14 ಸೈಟ್ಗಳು ಹೇಗೆ ವರ್ಗ ಆಯಿತು ಅನ್ನೋದರ ಸಂಪೂರ್ಣ ಮಾಹಿತಿ ಇಡಿಯ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅತಿ ದೊಡ್ಡ ಕಂಟಕವಾಗುವ ಸಾಧ್ಯತೆ ಇದೆ. ಸಹಜವಾಗಿ muda ಅಕ್ವೈರ್ ಮಾಡಿದ ಲ್ಯಾಂಡಿಗೆ ಕೊಡುವ ಕಾಂಪನ್ಸೇಷನ್, ಪರಿಹಾರದ ರೀತಿಯಲ್ಲೇ ಪಾರ್ವತಿಯವರಿಗೂ ಕೂಡ ಪರಿಹಾರದ ರೂಪದಲ್ಲಿ 14 ಸೈಟ್ ಸಿಕ್ಕಿಲ್ಲ, ಬದಲಾಗಿ ಇಲ್ಲಿ ಪ್ರಭಾವ ಬಳಕೆ ಆಗಿದೆ ಅನ್ನೋದಕ್ಕೆ ಪೂರಕವಾದ ಅಂಶಗಳನ್ನ ಜಾರಿ ನಿರ್ದೇಶನಾಲಯ ಸಿದ್ಧಪಡಿಸಿರುವ ಈ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಅಲ್ಲಿಗೆ muda ಪ್ರಕರಣದಲ್ಲಿ ಸಿಕ್ಕಿಬಿದ್ರ ಸಿದ್ದರಾಮಯ್ಯ ಅನ್ನುವ ಕನ್ನಡ ಬೇರೆಲ್ಲ ಮಾಧ್ಯಮಗಳಿಗಿಂತ ಎಕ್ಸ್ಟೆನ್ಸಿವ್ ಆಗಿ ರಿಪೋರ್ಟ್ ಮಾಡಿದಂತಹ ಸುದ್ದಿ. muda ಹಗರಣಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಹೆಸರಿಗೆ ವರ್ಗವಾದ muda ಕಡೆಯಿಂದ 14 ಸೈಟ್ಗಳು. ಈ ವಿಚಾರದಲ್ಲಿ ಎದ್ದ ವಿವಾದ, 1000ಕ್ಕೂ ಅಧಿಕ ಪುಟಗಳ ದಾಖಲೆಯ ಸಮೇತ republic kannada ವರದಿಯನ್ನ ಪ್ರಸಾರ ಮಾಡಿದೆ. ವೈಟ್ನರ್ ಹಾಕಿದ ದಾಖಲೆ, ಅದರ ಬಗ್ಗೆ ಮೊದಲು ಸುದ್ದಿ ಪ್ರಸಾರ ಮಾಡಿದ್ದು ರಿಪಬ್ಲಿಕ್ ಕನ್ನಡದಲ್ಲಿ. ಮೂವರು ದೂರುದಾರರು, ದೂರುದಾರರ ಪರ ವಕೀಲರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಹೀಗೆ ಬ್ಯಾಕ್ ಟು ಬ್ಯಾಕ್ ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನ muda ಹಗರಣಕ್ಕೆ ಸಂಬಂಧಪಟ್ಟಂತೆ republic kannada ನಿಮ್ಮವರೆಗೂ ತಲುಪಿಸಿದೆ. ಇದೀಗ ಅದೇ muda ಕೇಸ್ಗೆ ಸಂಬಂಧಪಟ್ಟ ಮತ್ತೊಂದು ಅತಿ ದೊಡ್ಡ ಅಪ್ಡೇಟ್ ed ತನಿಖೆ ನಡೆಸ್ತಾ ಇದೆ ವಿಚಾರದಲ್ಲಿ. ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಬಗ್ಗೆ ಈ muda ಹಗರಣಕ್ಕೆ ಸಂಬಂಧಪಟ್ಟಂತೆ ಅತಿ ಸ್ಫೋಟಕ ವಿವರ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ed ಜಾರಿ ನಿರ್ದೇಶನಾಲಯ ಸಿದ್ಧಪಡಿಸಿರುವ ವರದಿಯಲ್ಲಿ money laundering ಕುರಿತಾದ ಸಂಪೂರ್ಣ ವಿವರ ಲಭ್ಯವಾಗಿದೆ. ಪಾರ್ವತಮ್ಮನವರ ಹೆಸರಿಗೆ ವರ್ಗವಾದ 14 ಸೈಟ್ಗಳು ಹೇಗೆ ವರ್ಗ ಆಯಿತು ಅನ್ನೋದರ ಸಂಪೂರ್ಣ ಮಾಹಿತಿ ಇಡಿಯ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ.
ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅತಿ ದೊಡ್ಡ ಕಂಟಕವಾಗುವ ಸಾಧ್ಯತೆ ಇದೆ. ಸಹಜವಾಗಿ muda ಅಕ್ವೈರ್ ಮಾಡಿದ ಲ್ಯಾಂಡಿಗೆ ಕೊಡುವ ಕಾಂಪನ್ಸೇಷನ್ ಪರಿಹಾರದ ರೀತಿಯಲ್ಲೇ ಪಾರ್ವತಿ ಅವರಿಗೂ ಕೂಡ ಪರಿಹಾರದ ರೂಪದಲ್ಲಿ 14 ಸೈಟ್ ಸಿಕ್ಕಿಲ್ಲ, ಬದಲಾಗಿ ಇಲ್ಲಿ ಪ್ರಭಾವ ಬಳಕೆ ಆಗಿದೆ ಅನ್ನೋದಕ್ಕೆ ಪೂರಕವಾದ ಅಂಶಗಳನ್ನ ಜಾರಿ ನಿರ್ದೇಶನಾಲಯ ಸಿದ್ಧಪಡಿಸಿರುವ ಈ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಅಲ್ಲಿಗೆ muda ಪ್ರಕರಣದಲ್ಲಿ ಸಿಕ್ಕಿಬಿದ್ರ ಸಿದ್ದರಾಮಯ್ಯ ಅನ್ನುವ ಕನ್ನಡ ಬೇರೆಲ್ಲ ಮಾಧ್ಯಮಗಳಿಗಿಂತ ಎಕ್ಸ್ಟೆನ್ಸಿವ್ ಆಗಿ ರಿಪೋರ್ಟ್ ಮಾಡಿದಂತಹ ಸುದ್ದಿ. muda ಹಗರಣಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಹೆಸರಿಗೆ ವರ್ಗವಾದ muda ಕಡೆಯಿಂದ 14 ಸೈಟ್ಗಳು. ಈ ವಿಚಾರದಲ್ಲಿ ಎದ್ದ ವಿವಾದ, 1000ಕ್ಕೂ ಅಧಿಕ ಪುಟಗಳ ದಾಖಲೆಯ ಸಮೇತ republic kannada ವರದಿಯನ್ನ ಪ್ರಸಾರ ಮಾಡಿದೆ. ವೈಟ್ನರ್ ಹಾಕಿದ ದಾಖಲೆ, ಅದರ ಬಗ್ಗೆ ಮೊದಲು ಸುದ್ದಿ ಪ್ರಸಾರ ಮಾಡಿದ್ದು ರಿಪಬ್ಲಿಕ್ ಕನ್ನಡದಲ್ಲಿ. ಮೂವರು ದೂರುದಾರರು, ದೂರುದಾರರ ಪರ ವಕೀಲರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಹೀಗೆ ಬ್ಯಾಕ್ ಟು ಬ್ಯಾಕ್ ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನ muda ಹಗರಣಕ್ಕೆ ಸಂಬಂಧಪಟ್ಟಂತೆ republic kannada ನಿಮ್ಮವರೆಗೂ ತಲುಪಿಸಿದೆ. ಇದೀಗ ಅದೇ muda ಕೇಸ್ಗೆ ಸಂಬಂಧಪಟ್ಟ ಮತ್ತೊಂದು ಅತಿ ದೊಡ್ಡ ಅಪ್ಡೇಟ್ ed ತನಿಖೆ ನಡೆಸ್ತಾ ಇದೆ ವಿಚಾರದಲ್ಲಿ. ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಬಗ್ಗೆ ಈ muda ಹಗರಣಕ್ಕೆ ಸಂಬಂಧಪಟ್ಟಂತೆ ಅತಿ ಸ್ಫೋಟಕ ವಿವರ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ed ಜಾರಿ ನಿರ್ದೇಶನಾಲಯ ಸಿದ್ಧಪಡಿಸಿರುವ ವರದಿಯಲ್ಲಿ money laundering ಕುರಿತಾದ ಸಂಪೂರ್ಣ ವಿವರ ಲಭ್ಯವಾಗಿದೆ. ಪಾರ್ವತಮ್ಮನವರ ಹೆಸರಿಗೆ ವರ್ಗವಾದ 14 ಸೈಟ್ಗಳು ಹೇಗೆ ವರ್ಗ ಆಯಿತು ಅನ್ನೋದರ ಸಂಪೂರ್ಣ ಮಾಹಿತಿ ಇಡಿಯ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅತಿ ದೊಡ್ಡ ಕಂಟಕವಾಗುವ ಸಾಧ್ಯತೆ ಇದೆ. ಸಹಜವಾಗಿ muda ಅಕ್ವೈರ್ ಮಾಡಿದ ಲ್ಯಾಂಡಿಗೆ ಕೊಡುವ ಕಾಂಪನ್ಸೇಷನ್ ಪರಿಹಾರದ ರೀತಿಯಲ್ಲೇ ಪಾರ್ವತಿ ಅವರಿಗೂ ಕೂಡ ಪರಿಹಾರದ ರೂಪದಲ್ಲಿ 14 ಸೈಟ್ ಸಿಕ್ಕಿಲ್ಲ, ಬದಲಾಗಿ ಇಲ್ಲಿ ಪ್ರಭಾವ ಬಳಕೆ ಆಗಿದೆ ಅನ್ನೋದಕ್ಕೆ ಪೂರಕವಾದ ಅಂಶಗಳನ್ನ ಜಾರಿ ನಿರ್ದೇಶನಾಲಯ ಸಿದ್ಧಪಡಿಸಿರುವ ಈ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಅಲ್ಲಿಗೆ muda ಪ್ರಕರಣದಲ್ಲಿ ಸಿಕ್ಕಿಬಿದ್ರ ಸಿದ್ದರಾಮಯ್ಯ ಅನ್ನುವ ಕನ್ನಡ ಬೇರೆಲ್ಲ ಮಾಧ್ಯಮಗಳಿಗಿಂತ ಎಕ್ಸ್ಟೆನ್ಸಿವ್ ಆಗಿ ರಿಪೋರ್ಟ್ ಮಾಡಿದಂತಹ ಸುದ್ದಿ. muda ಹಗರಣಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಹೆಸರಿಗೆ ವರ್ಗವಾದ muda ಕಡೆಯಿಂದ 14 ಸೈಟ್ಗಳು. ಈ ವಿಚಾರದಲ್ಲಿ ಎದ್ದ ವಿವಾದ, 1000ಕ್ಕೂ ಅಧಿಕ ಪುಟಗಳ ದಾಖಲೆಯ ಸಮೇತ republic kannada ವರದಿಯನ್ನ ಪ್ರಸಾರ ಮಾಡಿದೆ. ವೈಟ್ನರ್ ಹಾಕಿದ ದಾಖಲೆ, ಅದರ ಬಗ್ಗೆ ಮೊದಲು ಸುದ್ದಿ ಪ್ರಸಾರ ಮಾಡಿದ್ದು ರಿಪಬ್ಲಿಕ್ ಕನ್ನಡದಲ್ಲಿ. ಮೂವರು ದೂರುದಾರರು, ದೂರುದಾರರ ಪರ ವಕೀಲರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಹೀಗೆ ಬ್ಯಾಕ್ ಟು ಬ್ಯಾಕ್ ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನ muda ಹಗರಣಕ್ಕೆ ಸಂಬಂಧಪಟ್ಟಂತೆ republic kannada ನಿಮ್ಮವರೆಗೂ ತಲುಪಿಸಿದೆ. ಇದೀಗ ಅದೇ muda ಕೇಸ್ಗೆ ಸಂಬಂಧಪಟ್ಟ ಮತ್ತೊಂದು ಅತಿ ದೊಡ್ಡ ಅಪ್ಡೇಟ್ ed ತನಿಖೆ ನಡೆಸ್ತಾ ಇದೆ ವಿಚಾರದಲ್ಲಿ. ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಬಗ್ಗೆ ಈ muda ಹಗರಣಕ್ಕೆ ಸಂಬಂಧಪಟ್ಟಂತೆ ಅತಿ ಸ್ಫೋಟಕ ವಿವರ republic Kannada ಕ್ಕೆ ಲಭ್ಯವಾಗಿದೆ. ed ಜಾರಿ ನಿರ್ದೇಶನಾಲಯ ಸಿದ್ಧಪಡಿಸಿರುವ ವರದಿಯಲ್ಲಿ money laundering ಕುರಿತಾದ ಸಂಪೂರ್ಣ ವಿವರ ಲಭ್ಯವಾಗಿದೆ. ಪಾರ್ವತಮ್ಮನವರ ಹೆಸರಿಗೆ ವರ್ಗವಾದ 14 ಸೈಟ್ಗಳು ಹೇಗೆ ವರ್ಗ ಆಯಿತು ಅನ್ನೋದರ ಸಂಪೂರ್ಣ ಮಾಹಿತಿ ಇಡಿಯ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅತಿ ದೊಡ್ಡ ಕಂಟಕವಾಗುವ ಸಾಧ್ಯತೆ ಇದೆ. ಸಹಜವಾಗಿ muda ಅಕ್ವೈರ್ ಮಾಡಿದ ಲ್ಯಾಂಡಿಗೆ ಕೊಡುವ ಕಾಂಪನ್ಸೇಷನ್ ಪರಿಹಾರದ ರೀತಿಯಲ್ಲೇ ಪಾರ್ವತಿಯವರಿಗೂ ಕೂಡ ಪರಿಹಾರದ ರೂಪದಲ್ಲಿ 14 ಸೈಟ್ ಸಿಕ್ಕಿಲ್ಲ, ಬದಲಾಗಿ ಇಲ್ಲಿ ಪ್ರಭಾವ ಬಳಕೆ ಆಗಿದೆ ಅನ್ನೋದಕ್ಕೆ ಪೂರಕವಾದ ಅಂಶಗಳನ್ನ ಜಾರಿ ನಿರ್ದೇಶನಾಲಯ ಸಿದ್ಧಪಡಿಸಿರುವ ಈ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಅಲ್ಲಿಗೆ muda ಪ್ರಕರಣದಲ್ಲಿ ಸಿಕ್ಕಿಬಿದ್ರ ಸಿದ್ದರಾಮಯ್ಯ ಅನ್ನುವ ಕನ್ನಡ ಬೇರೆಲ್ಲ ಮಾಧ್ಯಮಗಳಿಗಿಂತ ಎಕ್ಸ್ಟೆನ್ಸಿವ್ ಆಗಿ ರಿಪೋರ್ಟ್ ಮಾಡಿದಂತಹ ಸುದ್ದಿ. muda ಹಗರಣಕ್ಕೆ ಸಂಬಂಧಪಟ್ಟಂತೆ ಅದರಲ್ಲೂ ಇನ್ ಪರ್ಟಿಕ್ಯುಲರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಹೆಸರಿಗೆ ವರ್ಗವಾದ muda ಕಡೆಯಿಂದ 14 ಸೈಟ್ಗಳು, ಈ ವಿಚಾರದಲ್ಲಿ ಎದ್ದ ವಿವಾದ 1000ಕ್ಕೂ ಅಧಿಕ ಪುಟಗಳ ದಾಖಲೆಯ ಸಮೇತ republic Kannada ವರದಿಯನ್ನ ಪ್ರಸಾರ ಮಾಡಿದೆ. ವೈಟ್ನರ್ ಹಾಕಿದ ದಾಖಲೆ, ಅದರ ಬಗ್ಗೆ ಮೊದಲು ಸುದ್ದಿ ಪ್ರಸಾರ ಮಾಡಿದ್ದು ರಿಪಬ್ಲಿಕ್ ಕನ್ನಡದಲ್ಲಿ. ಮೂವರು ದೂರುದಾರರು, ದೂರುದಾರರ ಪರ ವಕೀಲರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ಹೀಗೆ ಬ್ಯಾಕ್ ಟು ಬ್ಯಾಕ್ ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನ muda ಹಗರಣಕ್ಕೆ ಸಂಬಂಧಪಟ್ಟಂತೆ republic Kannada ನಿಮ್ಮವರೆಗೂ ತಲುಪಿಸಿದೆ. ಇದೀಗ ಅದೇ muda ಕೇಸ್ಗೆ ಸಂಬಂಧಪಟ್ಟ ಮತ್ತೊಂದು ಅತಿ ದೊಡ್ಡ ಅಪ್ಡೇಟ್ ed ತನಿಖೆ ನಡೆಸ್ತಾ ಇದೆ ವಿಚಾರದಲ್ಲಿ. ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಬಗ್ಗೆ ಈ muda ಹಗರಣಕ್ಕೆ ಸಂಬಂಧಪಟ್ಟಂತೆ ಅತಿ ಸ್ಫೋಟಕ ವಿವರ republic Kannada ಕ್ಕೆ ಲಭ್ಯವಾಗಿದೆ. ed ಜಾರಿ ನಿರ್ದೇಶನಾಲಯ ಸಿದ್ಧಪಡಿಸಿರುವ ವರದಿಯಲ್ಲಿ money laundering ಕುರಿತಾದ ಸಂಪೂರ್ಣ ವಿವರ ಲಭ್ಯವಾಗಿದೆ. ಪಾರ್ವತಮ್ಮನವರ ಹೆಸರಿಗೆ ವರ್ಗವಾದ 14 ಸೈಟ್ಗಳು ಹೇಗೆ ವರ್ಗ ಆಯಿತು ಅನ್ನೋದರ ಸಂಪೂರ್ಣ ಮಾಹಿತಿ ಇಡಿಯ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅತಿ ದೊಡ್ಡ ಕಂಟಕವಾಗುವ ಸಾಧ್ಯತೆ ಇದೆ. ಸಹಜವಾಗಿ muda ಅಕ್ವೈರ್ ಮಾಡಿದ ಲ್ಯಾಂಡಿಗೆ ಕೊಡುವ ಕಾಂಪನ್ಸೇಷನ್ ಪರಿಹಾರದ ರೀತಿಯಲ್ಲೇ ಪಾರ್ವತಿಯವರಿಗೂ ಕೂಡ ಪರಿಹಾರದ ರೂಪದಲ್ಲಿ 14 ಸೈಟ್ ಸಿಕ್ಕಿಲ್ಲ, ಬದಲಾಗಿ ಇಲ್ಲಿ ಪ್ರಭಾವ ಬಳಕೆ ಆಗಿದೆ ಅನ್ನೋದಕ್ಕೆ ಪೂರಕವಾದ ಅಂಶಗಳನ್ನ ಜಾರಿ ನಿರ್ದೇಶನಾಲಯ ಸಿದ್ಧಪಡಿಸಿರುವ ಈ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಅಲ್ಲಿಗೆ muda ಪ್ರಕರಣದಲ್ಲಿ ಸಿಕ್ಕಿಬಿದ್ರ ಸಿದ್ದರಾಮಯ್ಯ ಅನ್ನುವ